Big Boss Kannada season ಹನ್ನೊಂದು ಕೊನೆಯ ವಾರಕ್ಕೆ ಕಾಲಿಟ್ಟಿದೆ. ಮನೆಯೊಳಗೆ ಕಾಲಿಟ್ಟ ಇಪ್ಪತ್ತು ಜನರ ಪೈಕಿ ಕೇವಲ ಆರು ಸ್ಪರ್ಧಿಗಳು ಮೂರು ತಿಂಗಳ ಪಯಣವನ್ನು ಯಶಸ್ವಿಯಾಗಿ ಮುಗಿಸಿ ಫಿನಾಲೆ ವಾರಕ್ಕೆ ಕಾಲಿಟ್ಟಿದ್ದಾರೆ. ರಜತ್, ತ್ರಿವಿಕ್ರಮ್, ಉಗ್ರಂ ಮಂಜು, ಹನುಮಂತ, ಮೋಕ್ಷಿತಾ ಪೈ ಹಾಗೂ Bhavya Gowda Bigg Boss Kannada season ಹನ್ನೊಂದರ ಫಿನಾಲೆ ವಾರಕ್ಕೆ ತಲುಪಿದ ಖುಷಿಯಲ್ಲಿದ್ದಾರೆ. ಕಪ್ ಗೆಲ್ಲುವ ಆಸೆ, ಆಕಾಂಕ್ಷೆ, ನಿರೀಕ್ಷೆ ಹಾಗೂ ಲೆಕ್ಕಾಚಾರದಲ್ಲಿರುವ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಫಿನಾಲೆ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ನಿನ್ನೆ ಒಂದು ವಿಶೇಷವಾದ ಅವಕಾಶವೊಂದನ್ನು ನೀಡಿದರು. ಬಿಗ್ ಬಾಸ್ ಮನೆಯಲ್ಲಿ ಈಡೇರಬೇಕು ಅನ್ನುವ ಕೋರಿಕೆಯನ್ನ ಪತ್ರದಲ್ಲಿ ಬರೆದು ಬಿಗ್ ಬಾಸ್ಗೆ ನೀಡುವಂತೆ ಹೇಳಿದರು. ಈಡೇರಿಸಬಹುದಾದ ಆಸೆಗಳನ್ನು ಖಂಡಿತ ಈಡೇರಿಸುವುದಾಗಿ ಬಿಗ್ ಬಾಸ್ ಭರವಸೆ ಕೂಡ ನೀಡಿದರು. ಈ ವೇಳೆ ಸ್ಪರ್ಧಿಗಳು ವಿಧ ವಿಧವಾದ ಕೋರಿಕೆಗಳನ್ನು ಬಿಗ್ ಬಾಸ್ ಮುಂದೆ ತೆರೆದಿಟ್ಟಿದ್ದು, ಈ ಸಂದರ್ಭದಲ್ಲಿ ಭವ್ಯ ಗೌಡ ಕೇಳಿಕೊಂಡ ಕೋರಿಕೆ ಎಲ್ಲರ ಗಮನ ಸೆಳೆದಿದೆ. ಮೊಟ್ಟ ಮೊದಲ ಬಾರಿಗೆ ಭವ್ಯ ಗೌಡ ತಮ್ಮ ತಂದೆ ಬಗ್ಗೆ ತುಟಿ ಬಿಚ್ಚಿದ್ದಾರೆ. ಫ್ಯಾಮಿಲಿ ರೌಂಡ್ನಲ್ಲಿ ತಾಯಿ, ಅಕ್ಕ ಬಂದಿದ್ದು, ತಂದೆ ಯಾಕೆ ಬರಲಿಲ್ಲ, ಈವರೆಗೂ ಅವರು ಯಾಕೆ ಎಲ್ಲಿಯೂ ಕಾಣಿಸಿಕೊಂಡಿಲ್ಲ ಅನ್ನೋದರ ಬಗ್ಗೆ ಮಾತನಾಡಿದರು. ನನ್ನ ಮೊದಲ ಕೋರಿಕೆ ನನ್ನ ತಂದೆ. ನನ್ನ ತಂದೆ ಬಿಗ್ ಬಾಸ್ ವೇದಿಕೆ ಅಥವಾ ಮನೆಗೆ ಬರಬೇಕು ಅನ್ನೋದು. ಫ್ಯಾಮಿಲಿ ರೌಂಡ್ನಲ್ಲಿ ಅಪ್ಪಂಗೆ ಹುಷಾರಿಲ್ಲದೆ ಇರುವ ಕಾರಣ ಬರಲಿಲ್ಲ ಅಂತ ಅವರು ಹೇಳಿಕೆ ಕೊಟ್ಟಿದ್ದಾರೆ. ನನ್ನ ನೋಡಿದರೆ ನಿನ್ನ ತಂದೆ ಅಂತ ಯಾರೂ ಹೇಳೋದಿಲ್ಲ, ನಾನು ಬಂದರೆ ನಿನ್ನ ಘನತೆಗೆ ಧಕ್ಕೆ ಆಗುತ್ತದೆ ಅಂತ ಅವರೇ ಒಂದು ಹೆಜ್ಜೆ ಹಿಂದೆ ಇಟ್ಟಿದ್ದಾರೆ. ನಾನೆಲ್ಲಿಗೂ ಬರಲ್ಲ ಅಂತ ಅವರೇ ಮರೆಮಾಚಿಕೊಂಡಿರೋದು ಇದೆ. ಹಾಗಾಗಿ ಈ ವೇದಿಕೆ ಮುಖಾಂತರ ನನ್ನ ತಂದೆ ಯಾರು ಅಂತ ನಾನು ಎಲ್ಲರಿಗೂ ಪರಿಚಯ ಮಾಡಿಸಬೇಕು ಅಂತ ಭವ್ಯ ಗೌಡ ಬಹಳ ಭಾವುಕತೆಯಿಂದ ಬಿಗ್ ಬಾಸ್ ಬಳಿ ಮನವಿ ಮಾಡಿಕೊಂಡಿದ್ದಾರೆ. ಇನ್ನು ಬಿಗ್ ಬಾಸ್ ಟ್ರೋಫಿ ಮುಂದೆ ಮನದಾಳದ ಮಾತುಗಳನ್ನು ಹಂಚಿಕೊಂಡ ಭವ್ಯ ಗೌಡ, ಈ ಟ್ರೋಫಿ ಜೊತೆಗೆ ಅದರ ಜೊತೆಗೆ ಬರುವ ಹಣದಿಂದಲೂ ಉಪಯೋಗ ಇದೆ. ಒಂದು ಸಮಯದಲ್ಲಿ ನನ್ನ ತಂದೆ ವಾಶ್ರೂಮಲ್ಲಿ ಬಿದ್ದು ಧ್ವನಿ ಪೆಟ್ಟಿಗೆಗೆ ಪೆಟ್ಟಾಗಿರುತ್ತದೆ. ನನ್ನ ಕೈಯಲ್ಲಿ ಅವರ ಧ್ವನಿಯನ್ನ ಮತ್ತೆ ಸರಿ ಮಾಡಲು ಆಗಲಿಲ್ಲ ಅನ್ನುವ ಕೊರಗು ಇವತ್ತಿಗೂ ಕಾಡುತ್ತಿದೆ. ಅವತ್ತು ನನ್ನ ಬಳಿ ದುಡ್ಡಿದ್ರೆ ಅಪ್ಪ ಮೊದಲಿನಂತೆ ಮಾತನಾಡಬಹುದಿತ್ತೇನೋ ಅಂತ ಭವ್ಯ ಜೋರಾಗಿ ಕಣ್ಣೀರಿಟ್ಟಿದ್ದಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.